ಶ್ರಾವಣಿ ಖುದ್ದಾಗಿ ಒರಿಸ್ಸಾಕ್ಕೆ ಹೋಗಬೇಕಿತ್ತೆ? ಶ್ರಾವಣಿ ಅಷ್ಟು ಬಲಹೀನಳಲ್ಲ. ತಾನು ಮಾಡಿರುವುದು ಅಂತಹ ಘೋರ ಅಪರಾಧವೂ ಅಲ್ಲ. ಇಲ್ಲಿಗೆ ಈ ಮಾತು ಮುಗಿದ ಹಾಗೆಯೇ ಅಂತ ನಿರ್ಧರಿಸಿ ಇರಾನಿ ಚಾಯ್ ಅಂಗಡಿಯವನಿಗೆ ಚಹಾದ ಬಿಲ್ ಕೊಟ್ಟು ಎರಡನೇ ಪೀರಿಯಡ್ಗೆ ಹಾಜರಾದಳು. ವಳ್ಳಿಯ ಕಣ್ಣುಗಳಲ್ಲಿ ಸಾವಿರ ಪ್ರಶ್ನೆಗಳಿದ್ದವು. ಒಂದು ದಿನಕ್ಕೆ ಮುಂಚಿತವಾಗಿದ್ದರೆ ವಳ್ಳಿಯ ಮುಂದೆ ಎಲ್ಲ ಹೇಳಿಕೊಂಡು ಬಿಡುತ್ತಿದ್ದಳೇನೋ. ಇವತ್ತು ಹೇಳಿಕೊಳ್ಳಬೇಕೆನಿಸಲಿಲ್ಲ. ಏರ್ ಟಿಕೆಟ್ ಕಳಿಸೋದ್ರೊಂದಿಗೆ ಶಿಶಿರ್ಚಂದ್ರ ಮನಸ್ಸಿನಿಂದ ಇಳಿದು ಹೋಗಿದ್ದ. ಒಂದು ಸಲ ಅವನು ಕೂರುತ್ತಿದ್ದ ಬೆಂಚಿನ ಕಡೆಗೆ ನೋಡಿದಳು. ಅಲ್ಲಿ ಕುಳಿತಿದ್ದ ಮತ್ಯಾರೋ ಹುಡುಗ ತಲ್ಲೀನನಾಗಿ ಪಾಠ ಕೇಳಿಸಿಕೊಳ್ಳುತ್ತಿದ್ದುದು ಕಾಣಿಸಿತು. ನಾನು ಶಿಶಿರ್ನನ್ನ ಇವತ್ತು ಮಿಸ್ ಮಾಡ್ಕೊಳ್ತಾ ಇಲ್ಲ ಎಂದು ಅದೇಕೋ ಶ್ರಾವಣಿ ತನ್ನ ನೋಟ್ಬುಕ್ನ ಕೊನೆಯ ಹಾಳೆಯಲ್ಲಿ ಚಿಕ್ಕದಾಗಿ ಬರೆದುಕೊಂಡಳು ಮತ್ತು ವಳ್ಳಿಗೆ ಅದು ಕಾಣಿಸಲಿಲ್ಲವೆಂದುಕೊಂಡು ಪಾಠದ ಕಡೆಗೆ ಗಮನ ಹರಿಸಿದಳು. ಸನ್ನಿವೇಶ ಬದಲಾಗ್ತಾ ಇದೆ. ಸರಿಯಾಗಿ ಆ ಹೊತ್ತಿಗೆ ಚಂಡೀಪಾಡಾದ ಮಹಾನದಿ ಕೋಲ್ಫೀಲ್ಡ್ಸ್ನ ಅಂಗಳದಲ್ಲಿ ಕಲ್ಲಿದ್ದಲು ಹರಗುತ್ತಿದ್ದ ಶಿಶಿರ್ಚಂದ್ರ ಬೆಚ್ಚಿ ಬಿದ್ದಿದ್ದ. ಅವನಿಂದ ಪ್ರತಿನಿತ್ಯ ಕೆಲಸ ಮಾಡಿಸಿ ವಾರಗೂಲಿ ಬಟವಾಡೆ ಮಾಡುತ್ತಿದ್ದ ಫೋರ್ಮನ್ ಸಂದೀಪ್ ಸಾಹು ಎಂಬ ಮಧ್ಯ ವಯಸ್ಕ ಶಿಶಿರ್ಚಂದ್ರ ಕೆಲಸ ಮಾಡುತ್ತಿದ್ದ ಅಂಗಳದ ತನಕ ನಡೆದು ಬಂದು, ನೌಕರಿಯಿಂದ ನಿನ್ನನ್ನು ತೆಗೆದುಹಾಕಲಾಗಿದೆ ಎಂದು ಘೋಷಿಸಿದ್ದ. ಮಹಾನದಿ ಕೋಲ್ಫೀಲ್ಡ್ಸ್ನ ನೌಕರಿಯ ನಿಯಮಗಳ ಪ್ರಕಾರ 7ನೇ ಕ್ಲಾಸಿಗಿಂತ ಹೆಚ್ಚು ಓದಿದ ಯಾರಿಗೂ ಗಣಿಗಳಲ್ಲಿ ದಿನಗೂಲಿ ಕೆಲಸ ಕೊಡುವಂತಿಲ್ಲ. ಸೇರಿಕೊಳ್ಳುವಾಗ ತಾನು 7ನೇ ಕ್ಲಾಸಿನ ತನಕ ಮಾತ್ರ ಓದಿಕೊಂಡಿದ್ದೇನೆಂದು ಹೇಳಿದ್ದ ಶಿಶಿರ್ಚಂದ್ರ. ಆದರೆ ಇವತ್ತು ಏಕಾಏಕಿ ಫೋರ್ಮನ್ನನಿಗೆ ತಾನು BA ಓದುತ್ತಿರುವ ವಿಷಯ ಗೊತ್ತಾದದ್ದು ಹೇಗೆ? ಇಂಗ್ಲಿಷ್ ಪುಸ್ತಕ ಓದ್ತಾ ಇದ್ದಿದ್ದು ಕಣ್ಣಿಗೆ ಬಿತ್ತಾ? ಅವತ್ತಿನ ತನಕದ ಕೂಲಿ ಚುಕ್ತಾ ಮಾಡಿ ಯೂನಿಫಾರ್ಮ್ ಹಿಂತಿರುಗಿಸಿ ಹೋಗಬೇಕೆಂದು, ಆದರೆ ಚಂಡೀಪಾಡದಿಂದ ಮಧ್ಯಾಹ್ನ ಹೊರಡುವ ಮಹಾನದಿ ಕಂಪನಿಯ ಬಸ್ನಲ್ಲಿ ಹೊರಟು ಇಳಿಸಂಜೆಯ ಒಳಗಾಗಿ ಸಂಬಲ್ಪುರ ತಲುಪಿಕೊಂಡು ಅಲ್ಲಿ ಟೈಮ್ ಆಫೀಸ್ನ ಮುಖ್ಯಸ್ಥ ಮನೋಜ್ ರಾಯ್ ಎಂಬಾತನನ್ನು ಭೇಟಿಯಾಗಲೇಬೇಕೆಂದು ತನ್ನಿಂದ ಕೆಲಸ ತೆಗೆಯುವ ಫೋರ್ಮನ್ ಆದೇಶ ನೀಡಿದ್ದ. ಶಿಶಿರ್ಚಂದ್ರನ ತಂಪು ಕಣ್ಣುಗಳಲ್ಲಿ ಹತಾಶೆಯ ಹಡಗು ತೇಲಿ ಮುಳುಗಿದಂತಾಯಿತು. ದುರ್ವಿಧಿ ಎಂಬುದು ಇಲ್ಲಿಗೂ ಬೆನ್ನತ್ತಿ ಬಂದಿತಾ? ಹಿಂದಿನ ರಾತ್ರಿಯಷ್ಟೇ ಅವನು ಬೆಂಗಳೂರಿಗೆ ಪತ್ರ ಬರೆದಿದ್ದ ಫಾದರ್ ದೈವ ಸಹಾಯಂ ಅವರಿಗೆ. ಟ್ಯಾನರಿ ರೋಡಿನ ಮನೆ ತನಕ ಹೋಗಿ ಶಾಂತಮ್ಮನಿಗೆ ಆ ತಿಂಗಳು ಕೊಡಬೇಕಾದ ಹಣ ತಲುಪಿಸಿ ಬರುವಂತೆ ವಿನಂತಿಸಿ ಹಣ ಕೂಡ ಕಳಿಸಿದ್ದ.
ಬೆಂಗಳೂರಿನ ನೆನಪುಗಳು, ಗಾಯಗಳು ಸಣ್ಣಗೆ ಮಾಸತೊಡಗಿದ್ದವು. ಪದೇ ಪದೇ ಓದಿದ ನೋಬಡಿ ಸನ್ ಕಾದಂಬರಿ ಅದು ಹೇಗೋ ಅವನಲ್ಲಿ ಚಿಕ್ಕದೊಂದು ಜೀವನೋತ್ಸಾಹ ತುಂಬತೊಡಗಿತ್ತು. ಹಗಲಿಡೀ ಗಣಿಯಲ್ಲಿ ದುಡಿದು ಬಂದ ಶಿಶಿರ್ ಚಂದ್ರ ತನ್ನ ಹಕ್ಕಿಗೂಡಿನಂತಹ ಇರುಕು ಕೋಣೆಯಲ್ಲಿ ಅರ್ಧ ರಾತ್ರಿಯ ತನಕ ಕುಳಿತುಕೊಂಡು ನೋಬಡಿ ಸನ್ ಕಾದಂಬರಿಯ ಒಂದೊಂದೇ ಪುಟವನ್ನ ದೊಡ್ಡದೊಂದು ನೋಟ್ಬುಕ್ನಲ್ಲಿ ಬರೆದಿಟ್ಟುಕೊಂಡು ಬಿಟ್ಟಿದ್ದ. ಶ್ರಾವಣಿಗೆ ಪುಸ್ತಕ ಹಿಂತಿರುಗಿಸಿ ಕಳಿಸೋ ಹೊತ್ತಿಗೆ ಮುಕ್ಕಾಲು ಪುಸ್ತಕ ಕಂಠಪಾಠವಾಗಿ ಹೋಗಿತ್ತು. ಈಗಂತೂ ನೋಟ್ ಪುಸ್ತಕ ತಿರುವಿ ಹಾಕುವ ಜರೂರತ್ತು ಇರಲಿಲ್ಲ. ಇಡೀ ಪುಸ್ತಕ, ಪ್ರತಿ ಸಾಲು, ಪ್ರತಿ ಪಾತ್ರ, ಪ್ರತಿ ಅಕ್ಷರ ಮನನವಾಗಿ ಹೋಗಿತ್ತು. ಅಕಸ್ಮಾತ್ ಶ್ರಾವಣಿ ಈ ಚಂಡಿಪಾಡಾದ ಕಲ್ಲಿದ್ದಲ ಬಯಲಲ್ಲಿ ಪಕ್ಕನೆ ಎದುರಾಗಿಬಿಟ್ಟರೆ ಪಟಪಟನೆ ಅವಳಿಗೆ ಇಡೀ ಕಾದಂಬರಿಯನ್ನ ನಿಂತ ನಿಲುವಿನಲ್ಲೇ ಹೇಳಿಬಿಡುವಷ್ಟು. ಅದರಲ್ಲೂ 116ನೇ ಪುಟ ಅವಳಿಗೂ ತುಂಬಾ ಇಷ್ಟವಾಗಿರಬೇಕು, ಪದೇ ಪದೇ ಓದಿಕೊಂಡಿರಬೇಕು. ಯಾವ ಹುಡುಗಿ ತಾನೇ ಆ ಪುಟವನ್ನ ಪದೇ ಪದೇ ಓದದೇ ಇದ್ದಾಳು? ಆದರೆ ಶ್ರಾವಣಿ ಈ ಕಲ್ಲಿದ್ದಲು ಬಯಲಲ್ಲಿ ಹಠಾತ್ತನೆ ಎದುರಾಗೋದು ಹಾಗಿರಲಿ, ತಾನೇ ಆಸರೆ ಕಳೆದುಕೊಂಡು ಈ ಬಯಲಿನಿಂದಲೂ ಹೊರಬೀಳುವಂತಾಯಿತಲ್ಲ. ಇನ್ನು ಈ ಬದುಕು ಇಲ್ಲಿಂದ ಎಲ್ಲಿಗೆ ತೆವಳುತ್ತದೋ? ವಾಪಸ್ಸು ಬೆಂಗಳೂರಿಗಂತೂ ಹೋಗುವಂತಿಲ್ಲ. ಚಂಡಿಪಾಡಾದ ಲೇಬರ್ ಕಾಲೋನಿಯ ತನ್ನ ಇರುಕು ಕೋಣೆಗೆ ಹಿಂತಿರುಗಿದ ಶಿಶಿರ್ ತನ್ನ ಎರಡು ಜೊತೆ ಬಟ್ಟೆ, ನೋಬಡಿ ಸನ್ ಕಾದಂಬರಿಯ ಪುಟಗಳನ್ನ ಬರೆದಿಟ್ಟುಕೊಂಡಿದ್ದ ನೋಟ್ಬುಕ್, ಉಳಿದ ಬಟ್ಟೆ ಬರೆ ಹಾಗೂ ಅದೊಂದು ಫೋಟೋ ಎಲ್ಲವನ್ನೂ ತನ್ನ ಏರ್ ಬ್ಯಾಗ್ಗೆ ತುಂಬಿಕೊಂಡು ಮಧ್ಯಾಹ್ನದ ಬಸ್ಸು ಹಿಡಿದು ಇಳಿಸಂಜೆ ಹೊತ್ತಿಗೆ ಸಂಬಲ್ಪುರ್ ತಲುಪಿಕೊಂಡ. ಮಹಾನದಿ ಕೋಲ್ಫೀಲ್ಡ್ ಸಂಸ್ಥೆಯ ಟೈಮ್ ಆಫೀಸಿನಲ್ಲಿ ಮಂದವಾದ ಬೆಳಕಿತ್ತು. ಸೂಟು ಧರಿಸಿಕೊಂಡು ಬಂಗಾರದ ಫ್ರೇಮಿನ ಕನ್ನಡಕದ ಹಿಂದಿನ ಚುರುಕು ಕಣ್ಣುಗಳಿಂದ ಬಾಗಿಲಾಚೆಗೆ ಬಯಲನ್ನೇ ನಿರುಕಿಸುತ್ತಾ ಕುಳಿತಿದ್ದ ಪರ್ಸನಲ್ ಮ್ಯಾನೇಜರ್ ಮನೋಜ್ ರಾಯ್ ಆ ಇಳಿಸಂಜೆಯಲ್ಲಿ ಕೇವಲ ತನ್ನ ಬರುವಿಕೆಗಾಗಿಯೇ ಕಾಯುತ್ತಾ ಕುಳಿತಿದ್ದಾನೇನೋ ಎನಿಸುವಂತಿತ್ತು. ಮತ್ತು ಆತ ಶಿಶಿರ್ನಿಗಾಗಿಯೇ ಕಾಯುತ್ತಾ ಕುಳಿತಿದ್ದ. ಎಂಥ ಅವಿವೇಕಿ ಹುಡುಗ ನೀನು! ಮೊದಲೇ ಯಾಕೆ ಹೇಳಲಿಲ್ಲ? ಎಲ್ಲ ಬಿಟ್ಟು ಚಂಡಿಪಾಡ ಮೈನ್ಸ್ಗೋಗಿ ಯಾಕೆ ಸೇರ್ಕೊಂಡೆ? ಚೇರ್ಮನ್ನರಿಗೆ ನೇರವಾಗಿ ಗೊತ್ತಾಗಿ ಹೋಗಿದೆ. ಆ ಹುಡುಗಿ ಮಾತಾಡಿದ್ದಾಳೆ. ಒಂದೇ ಉಸಿರಿನಲ್ಲಿ ಅದೆಲ್ಲವನ್ನೂ ಹೇಳಿ ಮುಗಿಸಿದ ಮನೋಜ್ ರಾಯ್ನ ಕಣ್ಣುಗಳಲ್ಲಿ ಖಚಿತವಾಗಿಯೂ ಇದ್ದದ್ದು ಯಾವ ಭಾವ ಎಂಬುದೇ ಅರ್ಥವಾಗದೆ ಶಿಶಿರ್ಚಂದ್ರ ಚಡಪಡಿಸುತ್ತಿರುವಾಗಲೇ ಆ ಹುಡುಗಿ ಮಾತಾಡಿದ್ದಾಳೆ ಎಂಬ ಮಾತು ಕಿವಿಗೆ ಬಿದ್ದು ಅವನು ಇದ್ದಕ್ಕಿದ್ದಂತೆ ಬಿಳಿಚಿಕೊಂಡ್ಬಿಟ್ಟ. ಯಾವ ಹುಡುಗಿ ಅಂತ ಕೇಳೋ ಅವಶ್ಯಕತೆಯೇ ಇಲ್ಲ. ಶ್ರಾವಣಿ ಅಲ್ಲದೆ ಮತ್ಯಾವ ಹುಡುಗಿ ಇದ್ದಾಳೆ? ಮಹಾನದಿ ಕೋಲ್ಫೀಲ್ಡ್ಸ್ ಲಿಮಿಟೆಡ್ನ ಒಡೆಯ ರಾಮ್ಕುಮಾರ್ ಚೇಚಾನಿಯೊಂದಿಗೆ ಮಾತನಾಡಬಲ್ಲ ತಾಕತ್ತಿರುವ ಬಲಿಷ್ಠ ಶ್ರೀಮಂತನ ಮಗಳು. ಶ್ರಾವಣಿಯ ತಂದೆಗೆ ಇಷ್ಟು ದೂರದ ತನಕ ಪರಿಚಯಗಳಿವೆಯೇ? ಯಾಕಿರಬಾರದು? ಆತನಿಗೆ ನಾನಾ ರೀತಿಯ ಬಿಸ್ನೆಸ್ಗಳಿದ್ದಾವೆ. ಇಲ್ಲದೆ ಹೋದರೆ ಮಹಾನದಿ ಕೋಲ್ಫೀಲ್ಡ್ಸ್ ಲಿಮಿಟೆಡ್ನ ಒಡೆಯನೊಂದಿಗೆ ಅದೇನೇ ಅಪರ ಬುದ್ಧಿವಂತಿಕೆ ಬಳಸಿದರೂ ಶ್ರಾವಣಿಯ ವಯಸ್ಸಿನ ಹುಡುಗಿ ಮಾತನಾಡಲು ಸಾಧ್ಯವಿಲ್ಲ.
ಅಸಲಿಗೆ MCL ಸಂಸ್ಥೆಯ ಸಾವಿರಾರು ಕಾರ್ಮಿಕರ ಪೈಕಿಯೇ ಅನೇಕರು ಚೇರ್ಮನ್ರನ್ನ ನೋಡಿರ್ಲಿಕ್ಕೂ ಇಲ್ಲ. ಆದರೆ ಚೇರ್ಮನ್ನರೊಂದಿಗೆ ಶ್ರಾವಣಿ ಏನಂತ ಮಾತನಾಡಿದ್ದಾಳೆ, ಏನೆಲ್ಲ ಹೇಳಿದ್ದಾಳೆ? ತಾನು ಸರಗಳ್ಳ, ವೇಶ್ಯೆಯ ಮಗ, ಕದ್ದ ಸರ ಹಿಂತಿರುಗಿಸಿ ಬೆಂಗಳೂರಿನಿಂದ ಪೊಲೀಸರಿಂದ ತಲೆ ತಪ್ಪಿಸಿಕೊಂಡು ಓಡ್ಬಂದವನು, ಹೀಗೆ ಅವಳನ್ನ ದಿನಗಟ್ಟಲೆ ಬೆನ್ನು ಬಿದ್ದು ಕಾಡ್ದವನು ಎಲ್ಲ ಹೇಳಿರಬಹುದಾ? ಅವಳಿಗೆ ತಾನು ಸರಗಳ್ಳನೆಂಬುದು ಗೊತ್ತು, ವೇಶ್ಯೆಯ ಮಗನೆಂಬುದೂ ಗೊತ್ತಾ? ಈ ಹೊತ್ತಿಗೆ ಗೊತ್ತು ಮಾಡಿಕೊಂಡಿರಲೂಬಹುದು. ತಾನು ಮಹಾನದಿ ಕೋಲ್ಫೀಲ್ಡ್ಸ್ನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಎಂಬುದನ್ನೇ ಪತ್ತೆ ಮಾಡಿದವಳಿಗೆ ಟ್ಯಾನರಿ ರೋಡ್ನ ಶಾಂತಮ್ಮನ ಮಗ ತಾನು ಎಂಬುದನ್ನ ಪತ್ತೆ ಮಾಡೋದು ಕಷ್ಟವಾ? ಇಲ್ಲ, ತನ್ನದೇ ಅಜಾಗರೂಕತೆ. ಇದ್ದಲು ಗಣಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ಇಲ್ಲಿಂದ 13 ಕಿಲೋಮೀಟರ್ ನಡೆದರೆ ಪೋಸ್ಟ್ ಆಫೀಸು, ಅಂಚೆ ವೆಚ್ಚವೆಂದರೆ ಮುಕ್ಕಾಲು ದಿನದ ಕೂಲಿ ಅಂತೆಲ್ಲ ಬರೆದದ್ದೇ ತಪ್ಪಾಯಿತು. ಶ್ರಾವಣಿಯಂತಹ ಹುಡುಗಿಗೆ ಈ ಮಾತ್ರದ ವಿವರಗಳನ್ನ ಇಟ್ಟುಕೊಂಡು ತನ್ನನ್ನ ಪತ್ತೆ ಮಾಡೋದು ಕಷ್ಟವಾದೀತೆ. ತಾನೇ ಎಡವಿದೆ ಅನಿಸಿತು. ಆದರೆ ಅವಳ ತಂಟೆಗೆ ಹೋಗದೆ ಸಾವಿರಾರು ಕಿಲೋಮೀಟರ್ ದೂರಕ್ಕೆ ಬಂದು ನೆಲೆಗೊಂಡವನ ಅನ್ನಕ್ಕೆ ಕಲ್ಲು ಹಾಕುವಂತಹ ಕೆಲಸವನ್ನ ಯಾಕೆ ಮಾಡ್ತಾಳೆ ಶ್ರಾವಣಿ? ಅವಳಿಗೆ ಬರೆದ ಪತ್ರದಲ್ಲಿ ಅವಳನ್ನ ಅವಮಾನ ಮಾಡಿದೀನ? ಆ ಪತ್ರ ಮತ್ಯಾರದಾದರೂ ಕೈಗೆ ಸಿಕ್ಕಿತಾ? ಶ್ರಾವಣಿಗೆ ಅಷ್ಟಕ್ಕೆ ಸಿಟ್ಟು ಬಂತ? ಪರ್ಸನಲ್ ಮ್ಯಾನೇಜರ್ ಮನೋಜ್ ರಾಯ್ ಮುಂದೆ ನಿಂತ ಶಿಶಿರ್ಚಂದ್ರನಲ್ಲಿ ಕೆಲವೇ ಕ್ಷಣಗಳ ಒಳಗಾಗಿ ಅವೆಲ್ಲ ಪ್ರಶ್ನೆ, ಅದಿಷ್ಟು ಆಲೋಚನೆ ಮೂಡಿ ಮರೆಯಾದಂತಾಯಿತು. ನಿಮ್ಮ ಕೊನೆ ಮಗಳು ಹೀಗೆ ಅತ್ತರೆ ನಿಮ್ಮ ಮನಸ್ಸು ಕರ್ಗೋದಿಲ್ವಾ ಅಂತ ಕೇಳಿದಳಂತೆ ಆ ಹುಡುಗಿ. ನಿನಗೆ ಗೊತ್ತಲ್ಲ, ಚೇರ್ಮನ್ನ ಕೊನೆ ಮಗಳು ತೀರ್ ಹೋಗಿ ಇವತ್ತಿಗೆ ಸರಿಯಾಗಿ ಒಂದು ತಿಂಗಳು. ಟೆಲಿಫೋನ್ನಲ್ಲಿ ಆ ಹುಡುಗಿಯ ದನಿ ಕೇಳಿ ಕರಗಿ ಹೋಗಿದ್ದಾರೆ. ತಮ್ಮ ದುಗುಡ ದುಃಖ ಹೊರಕ್ಕೆ ತೋರಿಸಿಕೊಳ್ಳೋ ಮನುಷ್ಯರೇ ಅಲ್ಲ. ಮಾತು ವರ್ತನೆ ಎಲ್ಲ ತುಂಬಾ ಕಟ್ಟುನಿಟ್ಟು. ಆದರೆ ಒಳಮನಸ್ಸು ಬೇಗ ಕರಗುತ್ತೆ. ಪಾಪ ಹುಡುಗಿ ಓಲೆ ಮಾರಿ ಬಂದು ಆ ಹಣದಿಂದ ನಿಮಗೆ ಫೋನ್ ಮಾಡ್ತೀನಿ ಅಂದಳಂತೆ. He is moved. ಜೀವನದಲ್ಲಿ ತುಂಬಾ ಕಷ್ಟಪಟ್ಟು ಮೇಲಕ್ಕೆ ಬಂದಿದ್ದಾರೆ. 40 ವರ್ಷದ ಹಿಂದೆ ಈ ಕಲ್ಲಿದ್ದಲು ಬಯಲಿಗೆ ಬರಿಗೈಲಿ ಬಂದು ಇಷ್ಟು ದೊಡ್ಡ ಮಹಾನದಿ ಕೋಲ್ಫೀಲ್ಡ್ಸ್ ಲಿಮಿಟೆಡ್ಗೆ ಚೇರ್ಮನ್ ಆಗಿರೋ ಮನುಷ್ಯ. ಬಡವರ ಕಷ್ಟ ಅವರಿಗಲ್ಲದೆ ಮತ್ಯಾರಿಗೆ ಅರ್ಥವಾಗೋಕ್ ಸಾಧ್ಯ? ಮಗಳನ್ನ ಕಳ್ಕೊಂಡ ಮನಸ್ಸು ಆ ಹುಡುಗಿ ಮಾತು ಕೇಳಿ ಮರಗ್ಬಿಟ್ಟಿದೆ. ತಕ್ಷಣ ನಿನ್ನನ್ನ ಹುಡುಕಿಸು ಅಂತ ನನಗೆ ಹೇಳಿದ್ರು. ಅಷ್ಟೊಳ್ಳೆ ಇಂಗ್ಲಿಷ್ ಮಾತಾಡೋ ಹುಡುಗಿ ಅಂತೆ. ಅಂದಮೇಲೆ ನೀನು ಓದ್ಕೊಂಡವನೇ ಆಗಿರಬೇಕು ಅಂತ ತೀರ್ಮಾನಿಸಿದರು. ನಾಳೆ ಬೆಳಗ್ಗೆ ನಿನ್ನನ್ನು ಕಾಣೋಕ್ ಹೇಳಿದ್ದಾರೆ. ಅದೃಷ್ಟವಂತ ನೀನು. ಇದಕ್ಕಿಂತ ಶುಭ್ರವಾಗಿರೋ ಬಟ್ಟೆ ಇದ್ರೆ ಹಾಕೊಂಡು ಬಾ. ಚೇರ್ಮನ್ನರನ್ನ ಕಾಣೋ ಭಾಗ್ಯ ಈ ಕಂಪನಿಯಲ್ಲಿ ದೊಡ್ಡ ದೊಡ್ಡ ಅಧಿಕಾರಿಗಳಿಗೆ ಇರೋದಿಲ್ಲ. ಇವತ್ತು ರಾತ್ರಿ MCL guest ಹೌಸ್ನಲ್ಲೇ ಇರೋ ವ್ಯವಸ್ಥೆ ಮಾಡಿದ್ದೀನಿ. ಕರಾರುವಕ್ಕಾಗಿ 2 ಗಂಟೆಗೆ ಚೇರ್ಮನ್ನರ ಮನೆ ಮುಂದೆ ನಿಂತಿರು. ನಾನೇ ಬಂದು ಒಳಗಡೆ ಕರ್ಕೊಂಡು ಹೋಗ್ತೀನಿ. ತುಂಬಾ ಮಾತಾಡಬೇಡ, ಅವರ ಮಗಳ ಬಗ್ಗೆ ಕೇಳಬೇಡ. Now you can go ಅಂದವನೇ ಕೈ ಕುಲುಕಿ ಮೇಲೆದ್ದ ಮನೋಜ್ ರಾಯ್. ಶಿಶಿರಚಂದ್ರನ ತಂಪು ಕಣ್ಣುಗಳು ಯಾಕೋ ತುಂಬಿ ಬಂದಿದ್ದವು.
ಪ್ರೀತಿಯ ಶ್ರಾವಣಿ, ಒಂದು ಏರ್ ಟಿಕೆಟ್ಗೆ 6 ತಿಂಗಳು ಆಯಸ್ಸಿರುತ್ತದೆ. 6 ತಿಂಗಳ ಒಳಗಾಗಿ ಯಾವತ್ತು ಬೇಕಾದರೂ ಅದನ್ನು ಬಳಸಬಹುದು. ಪ್ರತಿ ಕ್ಷಣ, ಪ್ರತಿ ನಿಮಿಷ, ಪ್ರತಿ ಹೆಜ್ಜೆಯಲ್ಲೂ ಬಳಸಲೇಬೇಕು ಅನ್ನೋದಕ್ಕೆ ಅದೇನು ಪ್ರಾಮಾಣಿಕತೆ ಅಲ್ಲ. ಮೊಟ್ಟ ಮೊದಲ ಬಾರಿಗೆ ಮತ್ಯಾರೋ ಹೇಳಿದ ಸುಳ್ಳಿಗಾಗಿ ನಾನು ಕ್ಷಮೆ ಕೇಳಿದ್ದೀನಿ. ಶ್ರಾವಣಿ ಎನ್ನುವ ಬೆಂಗಳೂರಿನ ಹುಡುಗಿ ಓಲೆ ಮಾರಿ ಫೋನ್ ಮಾಡುವಷ್ಟು ಬಡವಳಲ್ಲ. ಆಕೆ ಹುಡುಕುತ್ತಿದ್ದ ಶಿಶಿರ್ ಚಂದ್ರ ಎಂಬ ಬ್ಯಾಡ್ಜ್ ನಂಬರ್ 108ರ ಗಣಿ ಕಾರ್ಮಿಕ ಒರಿಸ್ಸಾದ ತನಕ ಬದುಕನ್ನು ಅರಿಸಿಕೊಂಡು ಬಂದ ಒಂದು ಕಾಲದ ಸರಗಳ್ಳ. ಅವನ ಮೇಲೆ ಬೆಂಗಳೂರಿನ 27 ಠಾಣೆಗಳಲ್ಲಿ ಸರಗಳ್ಳತನದ ಕೇಸುಗಳಿವೆ ಮತ್ತು ಶ್ರಾವಣಿ ಎಂಬ ಟಫ್ ಗರ್ಲ್ ಯಾವ ಕಾರಣಕ್ಕೂ ಅವನನ್ನ ಪ್ರೀತಿಸುತ್ತಿಲ್ಲ ಎಂಬ ಸಗಟು ಸತ್ಯಗಳನ್ನ ಮಹಾನದಿ ಕೋಲ್ಫೀಲ್ಡ್ಸ್ ಲಿಮಿಟೆಡ್ನ ಚೇರ್ಮನ್ ರಾಮ್ಕುಮಾರ್ ಚೇಚಾನಿ ಅವರಿಗೆ ಎದುರ ಎದುರು ನಿಂತು ಹೇಳಿದೆ. ಬದುಕಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಒಬ್ಬ ಸರಗಳ್ಳನ ಪ್ರಾಮಾಣಿಕತೆಗೆ ಫಲ ಸಿಕ್ಕಿದೆ. ನಾನೀಗ ಚೇರ್ಮನ್ ರಾಮ್ಕುಮಾರ್ ಅವರ ಆಪ್ತ ಸಹಾಯಕ ಹುದ್ದೆಗೆ ಆಯ್ಕೆಯಾಗಿದ್ದೇನೆ. ಇನ್ನು ಬೆಂಗಳೂರಿಗೆ ಹಿಂತಿರುಗುವ ಆಸೆ ಮತ್ತು ಜರೂರತ್ತು ಎರಡೂ ಇಲ್ಲ. ಅಲ್ಲಿಂದ ತರದೆ ಬಿಟ್ಟು ಬಂದಿರುವ ಒಂದೇ ಒಂದು ಅಮೂಲ್ಯ ವಸ್ತು ಯಾವುದು ಎಂಬುದು ನನಗೆ ಗೊತ್ತು, ನನ್ನ ಜೀಸಸ್ಗೆ ಗೊತ್ತು. ನೀವಿನ್ನು ನೆಮ್ಮದಿಯಾಗಿರಿ. ನನ್ನನ್ನು ಈಗಾಗಲೇ ಮಿಸ್ ಮಾಡಿಕೊಳ್ಳದೆ ಇರುವುದು ನಿಮಗೆ ರೂಢಿಯಾಗಿರುತ್ತದೆ. ಇರಾನಿ ಚಾಯ್, ಇನ್ಫೆಂಟ್ ಜೀಸಸ್, ಮಿಸ್ ಮಾಡಿಕೊಳ್ಳುವ ಪರಿ ಮತ್ತು ಚಂಡಿಪಾಡಾದ ಗಣಿ ಕಾರ್ಮಿಕನ 108ನೇ ನಂಬರಿನ ಬ್ಯಾಡ್ಜನ್ನು ಪತ್ತೆ ಮಾಡಿದ ಚಡಪಡಿಕೆ ಯಾವುದನ್ನೂ ನಾನು ಪ್ರೇಮವೆಂದುಕೊಳ್ಳುವಷ್ಟು ದುಷ್ಟನಲ್ಲ. ಆದರೆ ನಿಮ್ಮೆಡೆಗೆ ನನಗಿರುವ ಭಾವನೆಯನ್ನ ಅರ್ಥ ಮಾಡಿಕೊಳ್ಳಲು ಬಹುಶಃ ತುಂಬಾ ಕಾಲ ಬೇಕಾಗಬಹುದು ಅಥವಾ ಅರ್ಥವಾಗದೆಯೂ ಇರಬಹುದು. ಅಕಸ್ಮಾತ್ 6 ತಿಂಗಳ ಒಳಗಾಗಿ ಅದು ನಿಮಗೆ ನಿಜಕ್ಕೂ ಅರ್ಥವಾದರೆ ಹಿಂತಿರುಗಲು ನೀವೇ ಕಳಿಸಿದ ಏರ್ ಟಿಕೆಟ್ ಇದ್ದೇ ಇದೆ. ಇಂತಿ ಶಿಶಿರ್ ಚಂದ್ರ. ಸ್ವಚ್ಛವಾದ ಸ್ವಚ್ಛವಾದ ಹಿಮಬಿಳುಪಿನ ಹಾಳೆಯಲ್ಲಿ ತನ್ನ ಮುದ್ದಾದ ಕಡುಗಪ್ಪು ಅಕ್ಷರಗಳಲ್ಲಿ ಶಿಶಿರ್ ಚಂದ್ರ ಬರೆದು ಕಳಿಸಿದ್ದ ಪತ್ರ ಓದಿದ ಮರುಕ್ಷಣ ಬಿಟ್ಟ ಬಾಣದಂತೆ ಕಾಲೇಜಿನಿಂದ ಹೊರಬಿದ್ದಿದ್ದಳು ಶ್ರಾವಣಿ. ಒಳ್ಳಿಗೆ ಒಂದು ಮಾತು ಹೇಳದೆ ಹೊರಬಿದ್ದಿದ್ದಳು. ಹುಚ್ಚು ಕುದುರೆಯಂತೆ ಓಡುತ್ತಿತ್ತು ಕೈನೆಟಿಕ್. ಎಲ್ಲಿಗೆ ಹೋಗಬೇಕೆಂಬುದು ಅವಳಿಗೆ ಗೊತ್ತಿರಲಿಲ್ಲ. ಆದರೆ 35 ನಿಮಿಷಗಳ ನಂತರ ಅವಳು ಬೆಂಗಳೂರಿನ ಇನ್ಫೆಂಟ್ ಜೀಸಸ್ ಚರ್ಚಿನ ವಿಶಾಲವಾದ ಹಾಲ್ನಲ್ಲಿ ಕೊನೆ ಬೆಂಚಿನ ತುದಿಯಲ್ಲಿ ಕುಳಿತು ಮುಖ ಮುಚ್ಚಿಕೊಂಡು ಅದೇಕೋ ನಿತ್ತರಿಸಿಕೊಳ್ಳಲಾಗದೆ ಅಳುತ್ತಿದ್ದಳು. ಹಾಗೆ ಅಳುವೆಲ್ಲ ಕರಗಿ ಮುಗಿದು ನಿಟ್ಟುಸಿರಾಗಿ ಇನ್ನೇನು ತಲೆ ಎತ್ತಬೇಕು, ಮೃದುವಾದ ಹಸ್ತವೊಂದು ಅವಳ ತಲೆ ನೇವರಿಸಿತು. ಆತ ಶ್ರಾವಣಿಯ ಪಕ್ಕಕ್ಕೆ ಬಂದು ಆತ್ಮದಷ್ಟು ಹತ್ತಿರದಲ್ಲಿ ನಿಂತಿದ್ದ. ಆತ ವೃದ್ಧ ಪಾದ್ರಿ ದೈವ ಸಹಾಯಂ.
ಆತನ ಸ್ಪರ್ಶಕ್ಕೆ ಒಂದು ಶಕ್ತಿ ಇದೆ ಎನಿಸುತ್ತಿತ್ತು. ಮುದುರು ಬಿದ್ದ ಆ ಮೆತ್ತನೆಯ ಕೈಗಳಲ್ಲಿ ಯಾವುದೋ ತಾಯಿ ಪ್ರೀತಿ, ಕಣ್ಣುಗಳಲ್ಲಿ ಏಸುವಿನ ಮಮತೆ, ಚಿತ್ರಗಳಲ್ಲಿ ನೋಡಿದ ಶಿಲುಬೆಗೆ ಏರಿದ ಏಸುವಿನಂತೆಯೇ ಮೃದುವಾದ ಕಣ್ಣು, ಸೆಣಬಿನಂತಹ ತಲೆಗೂದಲು ಭುಜ ತಾಕುತ್ತಿದ್ದವು, ಹಿಮಬಿಳುಪಿನ ನಿಲುವಂಗಿ, ಎದೆಯ ಮೇಲೆ ಮಗುವಿನಂತೆ ಮಲಗಿದ್ದ ಲೋಹದ ಕ್ರಾಸ್. ಫಾದರ್ ದೈವ ಸಹಾಯಂನ ನಿಲುವಿನಲ್ಲೇ ಒಂದು ತಂಪಿತ್ತು. ನಂಗೆ ಕ್ರಿಶ್ಚಿಯನ್ನರ ನಿಯಮಗಳು ಗೊತ್ತಿಲ್ಲ ಫಾದರ್. ನಾನು ತಪ್ಪು ಮಾಡಿದೀನೋ ಇಲ್ವೋ ಅಂತ ಕೂಡ ಗೊತ್ತಿಲ್ಲ. ಅದನ್ನೆಲ್ಲ ಹೇಳ್ಕೊಳ್ಳೋಕೆ ಭಾನುವಾರವೇ ಬರಬೇಕಾ? I mean, confession box ಮುಂದೆ ನಿಂತ್ಕೊಂಡು ತಪ್ಪೊಪ್ಕೊಳ್ಳೋದಕ್ಕೆ? ದನಿಯ ಒಳಗಿನ ಉದ್ವೇಗ ಅದುಮಿಟ್ಟುಕೊಂಡು ಮಾತನಾಡಿದಳಾದರೂ ಶ್ರಾವಣಿಯ ಕಣ್ಣುಗಳಲ್ಲಿ ಜಲಪಾತ ಜಾರಿಯಲ್ಲಿದ್ದೇ ಇತ್ತು. ಅನ್ನಿಸಿದ್ದನ್ನೆಲ್ಲ ಹೇಳಿಕೊಳ್ಳೋದಕ್ಕೆ, ಮನಸ್ಸಿನ ದುಗುಡ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಕನ್ಫೆಷನ್ ಬಾಕ್ಸೇ ಬೇಕು ಅಂತ ಎಲ್ಲಿದೆ my child? ದೇವರನ್ನ ಪ್ರೀತಿಸೋಕೆ, ಪ್ರಾರ್ಥಿಸೋಕೆ ದೇಗುಲವೇ ಬೇಕಾ? ಪ್ರೀತಿಯ ಹಾಗೇನೆ ದೇವರು ಅನ್ನೋದು ಕೂಡ ಕೇವಲ ವಿಶ್ವಾಸ. ಪ್ರೀತಿಯನ್ನ ದೇವರನ್ನ ಕಣ್ಣಿಂದ ನೋಡಕ್ಕಾಗಲ್ಲ, ಕೇವಲ ಫೀಲ್ ಮಾಡಬಹುದು. ಪಶ್ಚಾತ್ತಾಪ ಪಡೋದು ಕೂಡ ಅಷ್ಟೇ. ಅದಕ್ಕೆ ಕನ್ಫೆಷನ್ ಬಾಕ್ಸ್ನ ಹಂಗ್ ಬೇಕಾಗಿಲ್ಲ. ಬಾ, ಹೊರಗಡೆ ಮರದ ನೆರಳಲ್ಲಿ ಕೂತು ಮಾತಾಡೋಣ. ಮೊದಲು ನಿನ್ನ ಹೆಸರು ಹೇಳು ಅನ್ನುತ್ತಾ ಇನ್ಫೆಂಟ್ ಜೀಸಸ್ ಚರ್ಚ್ನಿಂದ ಶ್ರಾವಣಿಯನ್ನ ಹೊರಕ್ಕೆ ಕರೆತಂದು ಅವಳ ಕೈ ಹಿಡಿದುಕೊಂಡು ಮೆಟ್ಟಿಲುಗಳನ್ನ ಇಳಿತಾ ಇದ್ದ ಫಾದರ್ ದೈವ ಸಹಾಯಂ ನೋಡಿದವರಿಗೆ ಅಜ್ಜನೊಬ್ಬ ತನ್ನ ದುಗುಡಗೊಂಡ ಪುಟ್ಟ ಮೊಮ್ಮಗಳಿಗೆ ಸಮಾಧಾನ ಹೇಳಿ ಆಟಕ್ಕೆ ಕರೆದೊಯ್ಯುತ್ತಿದ್ದಾನೇನೋ ಎಂಬಂತೆ ಕಾಣುತ್ತಿತ್ತು. ಚರ್ಚ್ನ ಆವರಣ ತುಂಬಾ ಪ್ರಶಾಂತವಾಗಿತ್ತು. ಬೇವಿನ ಮರದ ನೆರಳಿನಲ್ಲಿ ವಿಶಾಲವಾದ ಎರಡು ಕಲ್ಲು ಬೆಂಚು. ದುಗುಡವಿಳಿದಂತಾಗಿ ಕಣ್ಣೀರು ನಿಂತು ಹೋಗಿ ಸ್ಥಿಮಿತಕ್ಕೆ ಬಂದಿದ್ದ ಶ್ರಾವಣಿ ಅನತಿ ದೂರದಲ್ಲಿ ಕುಳಿತು ಫಾದರ್ ದೈವ ಸಹಾಯಂರ ಮುಖವನ್ನೇ ನೋಡುತ್ತಾ ಮಾತನಾಡತೊಡಗಿದಳು. ಅವತ್ತೊಂದಿನ ನಿಮ್ಮನ್ನು ಹುಡುಕೊಂಡು ಬಂದಿದ್ದೆ ಫಾದರ್. ನಿಮಗೆ ಅವನ ವಿಷಯ ಏನಾದರೂ ಗೊತ್ತಾ ಅಂತ ಕೇಳೋದಕ್ಕೆ ಅಂತ ಬಂದಿದ್ದೆ. ನನ್ನ ಕ್ಲಾಸ್ಮೇಟ್ ಅವನು, ಹಾರ್ಡಿ ಜೇಮ್ಸ್ ಕಾಲೇಜ್ನಲ್ಲಿ ಓದ್ತಿದ್ದಾನೆ. ಈ ಚರ್ಚಿಗೆ ಬರ್ತಿರ್ತೀನಿ ಅಂತ ಹೇಳಿದ್ದ. ಅವನ ಮನೆ ಇರೋದು ಟ್ಯಾನರಿ ರೋಡ್ ತುದಿಯಲ್ಲಿ. ಅವನ ಹೆಸರು ಶಿಶಿರ್ ಚಂದ್ರ ಅಂತ. ಮಾತಾಡುತ್ತಾ ಆಡುತ್ತಾ ಪಕ್ಕನೆ ಸುಮ್ಮನಾದಳು ಶ್ರಾವಣಿ. ಫಾದರ್ ದೈವ ಸಹಾಯ ಮುಖದ ಕವಳಿಕೆಗಳು ಬದಲಾದ ರೀತಿ ಮತ್ತು ಬದಲಾದ ವೇಗ ಅವಳನ್ನ ಮುಂದಕ್ಕೆ ಮಾತಾಡದಂತೆ ತಡೆದು ಬಿಟ್ಟಿದ್ದವು. ಆ ವೃದ್ಧ ಇದ್ದಕ್ಕಿದ್ದಂತೆ ಬದಲಾಗಿದ್ದ. ಸುಕ್ಕು ಮುಖದಲ್ಲಿ ಗೆರೆಗಳು ಮತ್ತಷ್ಟು ಆಳವಾದವು. ಯಾವುದೋ ವ್ಯಾಕುಲತೆಯೊಂದು ಆತನನ್ನ ಅನಾಮತ್ತಾಗಿ ಆವರಿಸಿಕೊಂಡಂತಾಗಿತ್ತು. ಕ್ಷಣಾರ್ಧದಲ್ಲಿ ತನ್ನನ್ನು ತಾನು ಸರಿ ಮಾಡಿಕೊಂಡು, ಮುಂದಕ್ಕೆ ಹೇಳು ಎಂಬಂತೆ ಶ್ರಾವಣಿಯ ಕಡೆಗೆ ನೋಡಿದನಾದರೂ ಶ್ರಾವಣಿಗೆ ಸರಾಗವಾಗಿ ಮಾತು ಮುಂದುವರಿಸಲು ಆಗಲಿಲ್ಲ.
ನಿಮಗೆ ಅವನ್ ಗೊತ್ತಾ ಫಾದರ್? ತಡವರಿಸಿದಳು. ಮೊನ್ನೆ ತಾನೇ ಅವನ ಪತ್ರ ಬಂದಿತ್ತು. ಅವರ ತಾಯಿಗೆ ಹಣ ಕಳಿಸಿದ್ದ. ನಾನೇ ಹೋಗಿ ಕೊಟ್ಟು ಬಂದಿದ್ದೀನಿ. ಅದ್ಯಾಕೆ ಅಷ್ಟೊಂದು ದೂರಕ್ಕೆ ಹೊರಟು ಹೋದನೋ ಶಿಶಿರ ಅಂದ ವೃದ್ಧನ ಮುಖದಲ್ಲಿ ಅದ್ಯಾವುದೋ ಅಸಹನೆ, ಅಸಂತೋಷ ಮತ್ತು ಅಸಮಾಧಾನದ ಭಾವ ಕದಲಿ ಸುಮ್ಮನಾಯಿತು. ಹಾಗೆ ಹಾಗೆ ಅವನು ಒರಿಸ್ಸಾ ತನಕ ಹೊರಟು ಹೋಗೋದಕ್ಕೆ ನಾನೇ ಕಾರಣ ಫಾದರ್ ಅಂದವಳೆ ಶ್ರಾವಣಿ ಮತ್ತೆ ಬಿಕ್ಕತೊಡಗಿದಳು. ಈ ಬಾರಿ ದೈವ ಸಹಾಯಂ ಮಾತನಾಡಲಿಲ್ಲ. ಆತನ ವೃದ್ಧ ಅಂಗೈ ಶ್ರಾವಣಿಯ ನೆತ್ತಿ ಸವರಿತ್ತು. ಆತನನ್ನ ಕಾಡ್ತಾ ಇದ್ದದ್ದು ಕೇವಲ ಶಿಶಿರ್ಚಂದ್ರ ಊರು ಬಿಟ್ಟು ಹೊರಟು ಹೋದನೆಂಬುದಷ್ಟೇ ಅಲ್ಲ ಎಂಬುದು ಅರ್ಥವಾಗಲು ಶ್ರಾವಣಿಗೆ ಸ್ವಲ್ಪ ಹೊತ್ತೇ ಬೇಕಾಯಿತು. ಅವನು ಊರು ಬಿಟ್ಟು ಹೋದುದರ ಬಗ್ಗೆ, ತನಗೆ ಹೇಳದೆಯೇ ಹೊರಟು ಹೋದುದರ ಬಗ್ಗೆ ಆ ವೃದ್ಧನಲ್ಲಿದ್ದ ಅತೃಪ್ತಿ ಒರಿಸ್ಸಾದಿಂದ ಅವನು ಬರೆದ ಪತ್ರ ತಲುಪಿದ ಮರುಕ್ಷಣವೇ ಕಣ್ಮರೆಯಾಗಿತ್ತು. ಆದರೆ ಶಿಶಿರ ಹೊರಟು ಹೋದ ನಂತರ ಬೆಂಗಳೂರಿನಲ್ಲಾದ ಬದಲಾವಣೆಗಳು ಆತನನ್ನ ಯಾತನೆಗೆ ಈಡು ಮಾಡಿದ್ದವು. ಪ್ರಶಾಂತಿನಿ ಮೊದಲಿಗಿಂತ ದೊಡ್ಡ ಸಮಸ್ಯೆಯಾಗಿ ಬಿಟ್ಟಿದ್ದಳು. ಶಿಶಿರ್ ಕಳಿಸಿರೋ ಹಣ ಕೂಡ ತಗೊಳ್ಳಿಲ್ಲ ಆಕೆ ಎಂದು ತನ್ನಲ್ಲಿ ತಾನೇ ಗೊಣಗಿಕೊಂಡರು ದೈವ ಸಹಾಯಂ. ಆಕೆ ಅಂದರೆ ಶಿಶಿರ್ ತಾಯಿ ಅಲ್ವಾ ಪ್ರಶಾಂತಿನಿ? ನಾನು ಒಂದೇ ಒಂದ್ಸಲ ಆಕೆ ನೋಡ್ಬೇಕು ಫಾದರ್. ನನಗೆ ಆಕೆಯ ಮನೆಯ ಅಡ್ರೆಸ್ಸು ಗೊತ್ತು, ಆದರೆ ಒಬ್ಳೇ ಹೋಗೋ ಧೈರ್ಯ ಮಾಡಲಿಲ್ಲ. ನನ್ನನ್ನು ಅಲ್ಲಿಗೆ ಕರ್ಕೊಂಡು ಹೋಗ್ತೀರಾ ಪ್ಲೀಸ್? ಇದ್ದಕ್ಕಿದ್ದಂತೆ ಶ್ರಾವಣಿಯ ಧಾಟಿಯೇ ಬದಲಾಗಿ ಹೋಯಿತು. ಅವಳ ಕೈಗಳು ವೃದ್ಧನ ಮೃದುವಾದ ಅಂಗೈಯನ್ನ ಮಗುವಿನಂತೆ ಪೀಡಿಸುತ್ತಿದ್ದವು. ಬೇಡ ಮಗು, ಅದು ನೀನು ಬರುವಂತಹ ಜಾಗವಲ್ಲ ಅಂದರು ದೈವ ಸಹಾಯಂ. ಆತನ ಮಾತು ಮುಗಿಯೋದ್ರೊಳಗಾಗಿಯೇ, ನಂಗೊತ್ತು what she is into, ಆಕೆ ಏನು ಮಾಡ್ತಾರೆ ಅಂತ ನಂಗೆ ಗೊತ್ತಿದೆ ಫಾದರ್. ಆದರೂ ಆಕೆನ ಒಂದೇ ಒಂದ್ಸಲ ನೋಡಬೇಕು. ಶಿಶಿರ್ಗೆ ಅದು ಇಷ್ಟವಾಗುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ನಾನು ನೋಡಲೇಬೇಕು ಪ್ಲೀಸ್ ಫಾದರ್ ಗೋಗರೆದಳು. ಒಂದು ಕ್ಷಣದ ಮಟ್ಟಿಗೆ ವೃದ್ಧನ ಕಣ್ಣುಗಳು ಶ್ರಾವಣಿಯನ್ನೇ ತೀಕ್ಷ್ಣವಾಗಿ ನೋಡಿದವು. ಥಟ್ಟನೆ ಪ್ರಶ್ನೆಯೊಂದು ಅವುಗಳಲ್ಲಿ ಹಣಿದಿಡಲಾಗದಷ್ಟು ಪ್ರಬಲವಾಗಿ ಉದ್ಭವಗೊಂಡಿತು. ಆ ವೃದ್ಧ ಸಣ್ಣಗೆ ಕಂಪಿಸುವ ದನಿಯಲ್ಲೇ ಕೇಳಿಯೇ ಬಿಟ್ಟ, ಅವನನ್ನ ಪ್ರೀತಿಸ್ತಾ ಇದೆಯೇನಮ್ಮ? ಈ ಪ್ರಶ್ನೆಗೆ ಶ್ರಾವಣಿ ಏನು ಉತ್ತರ ಕೊಟ್ಲು?